ಎಲೆಕ್ಷನ್ಗೋಸ್ಕರ ನೀನೇ ಕುಡ್ಸಿ ಕರ್ಕೊಂಡ್ ಬಂದಿದೀಯಾ ಅಂತಂತಂದು. ಇಂಥ ಅಯೋಗ್ಯ ಇವನು, ಇಂಥ ಅಯೋಗ್ಯದಿಂದ ನಾವು ಇಟ್ಕೊಂಡು ಕೆಲಸ ಮಾಡುವಂತ ಪರಿಸ್ಥಿತಿ ಬಂದಿದೆ. ನೋಡಿ ಎಷ್ಟು ದೌರ್ಜನ್ಯ ಮಾಡ್ತಾನೆ ಈ ಮನುಷ್ಯ ಅಂತಂತ ಹೇಳಿ, ಎಷ್ಟು ದೌರ್ಜನ್ಯ. ಎಲ್ಲ ಹೋಗಿ ಒಂದ್ ನಿಮಿಷ ನನಗೆ ಮಾತಾಡ.
ಅದನ್ನ ಮಾಡೋದು. ಇದು ಇಷ್ಟು ವಿಚಾರ ಇದೆ, ನಾವು ಮಾಡ್ತೀವಿ. ಆಮೇಲೆ ಇನ್ನೊಂದೇ
ನಾನು ಯಾಕೆ ಕೊಡ್ಬೇಕು ಅಂದ್ರು. ನಿಮ್ ಟೀಮಲ್ಲಿರೋದು ನಿಮ್ ಬೆಲ್ಟಲ್ಲಿ ನಾನು ಓಟ್ ಹಾಕಿ ಗೆಲ್ಸ್ಕೆ ಅಂತ ಹೇಳಿದ್ನ ಅಂತ ಕೇಳಿದ್ರು. ನಾ ಅವ್ನು ಹೆಂಗ್ ಓಟ್ ಹಾಕಿದ್ರಿ ಅಂದ್ರು. ನಿಮ್ ಬ್ಯಾಂಕ್ನಾಗೆ ನಿಮ್ ಮುಖ ನೋಡ್ಕೊಂಡು ಅವ್ನಿಗೆ ಓಟ್ ಹಾಕಿದ್ದು.
ರೇ ತಮ್ಮ.
ನೀವು ಅಡಿಕೆ ಹಂಗೆ ಹಂಗೆ.
ಸಿಲುಕಿಕೊಳ್ಳುವ ಭ್ರಾಂತಿ, ಆಡಿದಂತ ಆಟಕ್ಕೆಲ್ಲ ಲೆಕ್ಕ ಕೊಡಲೇಬೇಕು ಪೂರ್ತಿ.
Adhya news ಗೆ ಸ್ವಾಗತ. ನಾನು ಸತೀಶ್ ಪವಾರ್. ನೋಡಿ, ನಾವಿವತ್ತು ಚನ್ನಗಿರಿ ತಾಲೂಕಿನ ಒಂದು ತುಂಬ ಹೆಮ್ಮೆಯ ಒಂದು ಸಂಸ್ಥೆ ಆಗಿರುವಂತಹ ತುಮಕೋಸ್ ಸಂಸ್ಥೆಯ ಬಳಿ ಬಂದಿದ್ದೇವೆ. ಅಡಿಕೆಯ ಗುಣಮಟ್ಟಕ್ಕೆ ಸಂಬಂಧಿಸಿದಂತೆ 2 ದಿನಗಳಿಂದ ನಿರಂತರವಾಗಿ ಒಂದು ಚರ್ಚೆ ನಡೀತಾ ಇದೆ. ಈ ಚರ್ಚೆಗೆ ಸಂಸ್ಥೆ ಸಂಬಂಧಿಸಿದಂತೆ ಒಂದು ಹೈಡ್ರಾಮಾನು ಸಹ ನಡೀತಾ ಇದೆ. ಯಾಕಪ್ಪ ಅಂತಂದ್ರೆ ಫೆಬ್ರವರಿಗೆ ಕಳೆದ 2 ತಿಂಗಳ ಮುಂದೆ ಚುನಾವಣೆ ಇರೋದ್ರಿಂದ ಇಲ್ಲಿ ಸಾಕಷ್ಟು ಒಂದು ಬಿರುಸಿನ ಒಂದು ಚಟುವಟಿಕೆ ಸಹ ನಡೀತಾ ಇದೆ. ಈ ಸಂದರ್ಭದಲ್ಲಿ ಈ ಒಂದು ಅಡಿಕೆ ಗುಣಮಟ್ಟಕ್ಕೆ ಸಂಬಂಧಿಸಿದಂತೆ ಸಾಕಷ್ಟು ಚರ್ಚೆಗಳನ್ನು ಸಹ ನಡೀತಿದ್ದು, ಈಗ ಒಳಗೆ ಕ್ವಾಲಿಟಿ ಚೆಕ್ ಮಾಡಕ್ ಹೋದಂಥ ಸಂದರ್ಭದಲ್ಲಿ ಅಡಿಕೆಯನ್ನ ತುಮಕೋಸ್ನರೇ ಆರಿಸ್ಬೇಕು ಅಥವಾ ತುಮಕೋಸ್ನರನ್ನ ಬಿಟ್ಟು ಬೇರೆಯವ್ರನ್ನ ಆರಿಸ್ಬೇಕು ಅನ್ನೋ ಗೊಂದಲದಲ್ಲಿ ಈಗ ಸಂಬಂಧಿಸಿದಂತೆ ಅಡಿಕೆಯನ್ನ ಸೀಸ್ ಮಾಡಿರೋಂತಹ ಒಂದು ಗೋಡನ್ಗೆ ಬೀಗನೂ ಸಹ ಹಾಕಿದ್ದಾರೆ. ಈ ಹೈಡ್ರಾಮಾ ಇನ್ನು ಎಷ್ಟು ದಿನಕ್ಕೆ ಹೋಗುತ್ತೆ ಅಂತೇಳಿ ಮತ್ತೆ ಕಾದ್ ನೋಡ್ಬೇಕಾಗಿದೆ. ಈಗ ಸಂಬಂಧಿಸಿದಂತೆ ಶಿವಕುಮಾರ್ ಅವರು ಹಾಗೆ ಮತ್ತೆ ಇತರರು ಈ ಸಂಬಂಧಿಸಿದಂಗೆ ವಿಷಯನ ಪ್ರಸ್ತುತಪಡಿಸ್ತಾ ಇದ್ದಾರೆ. ವರದಿ ಸತೀಶ್ ಪವಾರ್, ಚನ್ನಗಿರಿಯಿಂದ.
ಕಂಪ್ಲೇಂಟ್ ಮಾಡಿರೋದು ತುಮಕೋಸಲ್ಲಿ ಹಗರಣ ನಡೆದಿದೆ ಅಂತೇಳಿ ಟೋಟಲ್ ಸಿಬ್ಬಂದಿ ಮೇಲೆ ನಾವು ಕಂಪ್ಲೇಂಟ್ ಅನ್ನ ಮಾಡಿದ್ದೀವಿ. ನೀವೇನ್ ಕಂಪ್ಲೇಂಟ್ ಮಾಡಿದ್ರೆ ನೀವು ಅಡಿಕೆ ಆರ್ಸಂಗಿಲ್ಲ, ಹೊರಗಡೆಯಿಂದ ಬಂದು ಆರಿಸ್ಬೇಕು ಅಂತ ಹೇಳಿದ್ರು. ಅದಕ್ಕೆ ಅವ್ರು ಇಲ್ಲಿ ಒಪ್ಕೊಂಡ್ರು. ಇಲ್ಲಿ ಹಾಲಲ್ಲಿ ಒಪ್ಕೊಂಡು ಕೆಳಕ್ ಹೋದ್ಮೇಲೆ ಯಾವ್ದೋ ಫೋನ್ ಕಾಲ್ ಬಂತಂದ್ರೆ ಇಲ್ಲ, ನಾವು ಬಾಡಿಯಲ್ಲಿ ತೀರ್ಮಾನ ಮಾಡಿದೀವಿ, ತುಮಕೋಸ್ಕರ ಆರಿಸ್ಬೇಕು ಅಂತ ಹೇಳಿದ್ರಂದ್ರು. ಅಲ್ಲ ಅಲ್ಲ ಅಲ್ಲ, ಒಂದ್ ನಿಮಿಷ, ಒಂದ್ ನಿಮಿಷ ಹೇಳ್ತಕ್ಕಣ, ಕಂಪ್ಲೇಂಟ್ ಪುಟ ಹೇಳ್ತ ಕೇಳಿ.
ಅದರಲ್ಲಿ ಒಂದೊಂದು ಬ್ಯಾಗು.
ನಿನ್ನೆ ಸಾಯಂಕಾಲ ನಾವು ಬಂದು ನಿಮ್ಮೆಲ್ಲರಿಗೂ ಸಮಾಧಾನ ಮಾಡಿ ವಾಪಸ್ ಕಳಿಸಿ, ನೀವು ಮಾತಾಡಿದ್ರೆ ನಾವು ಬಾಯಿ ಮುಚ್ಕೊಂಡು ಸುಮ್ಮನೆ ಹೋಗ್ತೀವಿ ಅಷ್ಟೇ. ನಾವ್ ಹೇಳೋದು ಅರ್ಥ ಆಗ್ತಾ ಇದೆಯಲ್ಲಪ್ಪ? ನಿನ್ನೆ ನೀವು ಸೈಲೆಂಟ್ ಆಗಿದ್ರೆ ಮಾತ್ರ ನಾನು ಮಾತಾಡ್ತೀನಿ.
ಇನ್ಮೇಲೆ ನೀವು ಇನ್ಮೇಲೆ ಅಡಿಕೆನ ನೀವೇ ಆರಿಸ್ಬೇಕು.
ಒಂದ್ ನಿಮಿಷ ಆಯ್ತು, ನಮಗೆ ಮಾತಾಡಕ್ ಅವಕಾಶ ಕೊಡ್ತೀರಾ? ಮಾತಾಡಕ್ ಅವಕಾಶ ಕೊಡ್ತೀರಾ? ನಾವೆಲ್ಲರೂ ಕೂಡ ಏನು ಹಿಂದೆ ಬಂದು ಮಾತಾಡಿದಾರೋ ಅದು ಒಂದು ಭಾಗ. ಅದು ಮುಗಿದ ಮೇಲೆ ನಾನು ನಮ್ದೆಲ್ಲದೂ ಆಯ್ತು, ಒಂದು ಕೇಸ್ ಇದೆ ಅಂತ ಹೇಳಿದ್ರೆ ಯಾರು ತಪ್ಪಿತಸ್ಥ ಇದ್ದಾನೆ, ಯಾರು ಕೇಸ್ ಕೊಟ್ಟಿರ್ತಾನೋ ಇಬ್ಬರನ್ನು ಕೂಡ ಕರೆದು ಮಾತಾಡೋಣ ಅಂತೇಳಿ ನಾನು ಅಪೀಲ್ ಮಾಡಿದೆ. ಕೇಳಿಸ್ತಾ ಇದೆಯಂದ್ರಯ್ಯ, ಬಿಡ್ರಪ್ಪ. ಅದಕ್ಕೆ ಈ ಇರೋ ಬೋರ್ಡ್ನವರು ಬಹಳ ಜನ ಏನ್ ಮೆಜಾರಿಟಿ ನೀವು ಕೊಟ್ಟಿದ್ದೀರಲ್ಲ, ಅವರು ಇದಕ್ಕೆ ಸಾಧ್ಯ ಇಲ್ಲ, ಅವ್ರು ಕರಿಯಂಗಿಲ್ಲ, ಅವ್ರೇನಿದ್ರು ನಾವ್ ಹೇಳಿದ್ದು ಅವ್ರು ಇದು ಮಾಡ್ಬೇಕು, ನಾವೇನ್ ಬೋರ್ಡ್ ರೆಸೊಲ್ಯೂಷನ್ ಮಾಡಿದ್ವು ಅದಕ್ಕೆ ಅವ್ರು ಒಪ್ಕೋಬೇಕು, ಕರೆದ್ರೆ ಗಲಾಟೆ ಆಗ್ತದೆ. ನೀವು ಕರಿಯೋದ್ ಬೇಡ ಕಣ್ರಯ್ಯ, ನಾವಾಗ ಅಪೀಲ್ ಮಾಡ್ತೀವಿ, 5 ಜನ ಬರ್ರಿಯಪ್ಪ, 5 ಜನ ನಮ್ ಜೊತೆ ಮಾತಾಡಕ್ ಕರಿಯೋ ಜವಾಬ್ದಾರಿ ನಿಮಗೆ ಬಿಡ್ರಿ ಅಂತಂತ ಹೇಳಿದ್ರೆ ಬಿಡಕ್ಕೂ ರೆಡಿ ಇಲ್ಲ. ಪಾಪ ಇವರು ಸೂಪರ್ಡೆಂಟ್ ಆಫ್ ಪೊಲೀಸ್ನವರು ಪಾಪ ಆರ್ಗ್ಯೂ ಮಾಡಿದ್ರು, ಹೌದ್ರಿ ಅವ್ರ ಮಾತು ಕೇಳಬೇಕು ಅಂತಂತ ಹೇಳಿ. ಅವ್ರ ಮಾತು ಕೇಳಬೇಕು ಅಂತಂದ್ರೆ ಈಗ ಅಧ್ಯಕ್ಷ ಹೇಳ್ತಾರೆ, ನೀವು ಮಾಡ್ಕೊಂಡ್ರಿ ನಾನು ಹೋಗ್ತೀನಿ ಅಂತಂತ ಹೇಳ್ತಾರೆ. ಒಂದ್ ನಿಮಿಷ ಪೂರ್ತಿ ಕೇಳ್ರಿ, ನೀವು ಮಾತಾಡಿದ್ರೆ ನಾನು ಮಾತಾಡಲ್ಲ. ಅದಕ್ಕೆ ನಾನೇ ಹೇಳಿದೆ, ಈಗಿನ ಅಧ್ಯಕ್ಷ ಕಳಿಸ್ರಿ, ಯಾರಿದಾರೋ ಅದ್ರಾಗ ಒಬ್ಬನ ಅಧ್ಯಕ್ಷ ಮಾಡಿ ಇದು ಕಂಟಿನ್ಯೂ ಮಾಡೋಣ ಅಂತಂತ ಹೇಳಿ. ಒಂದ್ ನಿಮಿಷ, ಒಂದ್ ನಿಮಿಷ. ಮನ್ಸಲ್ಲೇ ಅಲ್ಲಿ ಆರ್ಗ್ಯುಮೆಂಟ್ ನಡೆದು, ಆರ್ಗ್ಯುಮೆಂಟ್ ನಡೆಯುವಾಗ ಎಲೆಕ್ಷನ್ಗೋಸ್ಕರ ನೀನೇ ಕುಡ್ಸಿ ಕರ್ಕೊಂಡ್ ಬಂದಿದೀಯಾ ಅಂತಂತಂದ್ರು. ಇಂಥ ಅಯೋಗ್ಯ ಇವನು, ಇಂಥ ಅಯೋಗ್ಯದಿಂದ ನಾವು ಇಟ್ಕೊಂಡು ಕೆಲಸ ಮಾಡುವಂತ ಪರಿಸ್ಥಿತಿ ಬಂದಿದೆ. ರಾತ್ರಿ ಜನ ಇಷ್ಟೆಲ್ಲ ಸೀತಲ್ಲಿ ಸೊರಗ್ತಾ ಇದ್ದಾರೆ, ಇವನ್ ಬಂದು ಜನಗಳ ಮಧ್ಯದಲ್ಲಿ ಮಾತಾಡಿ ಏನಾಗಿದೆ ಅದು ಬಗೆಹರಿಸಿ ಹೋಗ್ಬೇಕಾಗಿತ್ತು. ಆದ್ರೆ ರಾತ್ರಿ ಪೂರ್ತಿ ಮನೆಯಲ್ಲೇ ಉಳ್ಕೊಂಡು ಅಲ್ಲ ಇಲ್ಲ SP phone ಮಾಡಿ ರಿಸೀವ್, ನೀವು ಮಾತಾಡಬೇಡ್ರಿ, SP phone ಮಾಡಿದ್ರು ಕೂಡ ರಿಸೀವ್ ಮಾಡಿಲ್ಲ. SP ಅವರೇ ಹೇಳಿದ್ರು, ಅಲ್ರಿ ನೀವು ಅಧ್ಯಕ್ಷ ಆದ್ರೆ ನೀವು ಬಂದಾಗ ರಾತ್ರಿ ಇದು ಮಾಡ್ಬೇಕಲ್ಲನ್ರಿ, ಅಟೆಂಡ್ ಮಾಡ್ಬೇಕಲ್ಲನ್ರಿ, ನಾನು SP ಆಗಿ ಫೋನ್ ಮಾಡಿ ರಿಸೀವ್ ಮಾಡ್ತಿಲ್ಲ ನೀನು ಅಂತ ಹೇಳಿ ಮಾತಾಡಿದ್ರು ಒಳಗೆ ಮೀಟಿಂಗ್ ಅಲ್ಲಿ. ಅದಾದ್ಮೇಲೆ ಆಯ್ತು, ಅವರೇ 5 ಜನ ಪಾಪ ಪೊಲೀಸ್ನವರು ಹೇಳಿದ್ರು, ಆಯ್ತು 5 ಜನ ಸೆಲೆಕ್ಟ್ ಮಾಡೋಣ. ಸೆಲೆಕ್ಟ್ ಮಾಡಿದ್ರು ಹೋಗಿ ಅಲ್ಲಿ 3 ಜನ ಇಂಟರ್ನಲ್ ಆಡಿಟರ್ಸ್, MD ಏನು ಕೆಲಸ ಇಲ್ಲ ಅಲ್ಲಿ, MD ಯಾಕೆ ಹೋಗಿದ್ರೆ ಗೊತ್ತಿಲ್ಲ ನನಗೆ. 3 ಜನ ಇಂಟರ್ನಲ್ ಆಡಿಟರ್ಸ್, 5 ಜನ ಫಾರ್ಮರ್ಸ್, ಮತ್ತೆ ಯಾರು ಆರಿಸ್ತಾರೋ ಆರಿಸೋದ್ರ ಬಗ್ಗೆ ನಾವೇನು ಇದು ಮಾಡಿಲ್ಲ, ಅದು ಟ್ರಾನ್ಸ್ಪರೆಂಟ್, ಯಾರಾದ್ರೂ ಆರಿಸ್ಲಿ. ಹಾಗಾಗಿ ಅವರೆಷ್ಟು ಜನ ಹೋಗಿ ಒಂದು ಚೀಲನ್ನು ಕೂಡ ಆರಿಸಿ ಆ ಚೀಲದಲ್ಲಿ ಎಷ್ಟು ಒಳ್ಳೇದು ಬರುತ್ತೆ ಕೆಟ್ಟದ್ದು ಬರುತ್ತೆ ಅದಷ್ಟನ್ನು ಅವರೆಲ್ಲರ ಎದುರಿಗೆ ರೆಕಾರ್ಡ್ ಮಾಡಿಬಿಟ್ಟು ತೂಕ ಮಾಡಿ ಅದೇ ಚೀಲಕ್ಕಾಗಿ ಹೊಲ್ದು ರೆಕಾರ್ಡನ್ನ ಮತ್ತೆ ಲಾಕ್ ಮಾಡ್ಕೊಂಡ್ ಬರ್ರಿಯಪ್ಪ ಅಂತಂತೇಳಿ ಅವ್ರಿಗೆ ಹೇಳಿ ಕಳಿಸಿದೀವಿ. ಈಗ ಹೇಳ್ತಾ ಇದಾರೆ ಅಲ್ಲಿ ಹೋದ್ಮೇಲೆ ನಮ್ಮ ಮಂಡ್ಯಲ್ಲಿ ಆಸೋ ಜನನೇ ಅಡಿಕೆ ಆಸೋ ಜನ ಇಲ್ಲ, ಇಲ್ಲಿ ಒಲಿಯೋರು ಮಾತ್ರ ಇರೋದು, ಅಡಿಕೆ ಚೀಲ ಒಲಿಯೋರು ಇರೋದು, ಅಡಿಕೆ ಆಸೋರಿಲ್ಲ. ಹಂಗಾಗಿ ಅವ್ರ ಹತ್ರ ಆರಿಸಿ ಅಂತ ಹೇಳ್ತಾ ಇದಾರೆ. ಅದಕ್ಕೆ ನೀವು ಬಹಳ ಒಳ್ಳೆ ಸಲಹೆ ಕೊಟ್ರಿ. ನಿನ್ನೆ ನನಗೊಂದು ಕಮಿಟ್ ಇದೆ, ಕಮಿಟ್ಮೆಂಟ್ ಮಾಡಿದ್ದೀನಿ. ಇಲ್ಲಿ ನಿನ್ನೆ ಜನ ಕೂಗಾಡೋದು ನಾನು ಹೇಳಿದೆ, ನೋಡ್ರಪ್ಪ ಎಲ್ಲ ಮನೆಗೆ ಹೋಗ್ರಿ, ಕಾನೂನು ಪ್ರಕಾರ ಏನ್ ಬೇಕೋ ಅದನ್ನ ಮಾಡ್ತೀವಿ. ಅಷ್ಟು ಕೂಡ ನ್ಯಾಯಯುತವಾಗಿ ಇವ್ರು ಯಾರು ನಡ್ಕೊಳ್ಳಿಲ್ಲ ಅಂತಂತ ಹೇಳಿದ್ರೆ ನಾನು ಇಲ್ಲಿ ಉಪವಾಸ ಕೊಡ್ತೀನಿ ನಿಮ್ ಜೊತೆಯ ಅಂತ ಹೇಳಿದ್ದೀನಿ. ಆ ಮಾತಿಗೋಸ್ಕರ ಕಟಿಬದ್ದು ಇವತ್ತು ನಾನು ಹೇಳ್ತಾ ಇದ್ದೀನಿ, ಎಷ್ಟು ಟ್ರಾನ್ಸ್ಪರೆಂಟ್ ಆಗುತ್ತೋ ಅಷ್ಟು ಟ್ರಾನ್ಸ್ಪರೆಂಟ್ ಆಗಿ ಆಗ್ಬೇಕು. ಯಾರಾದ್ರೂ ಆರಿಸ್ಲಿ, ಇಲ್ಲ ನಾಲ್ಕು ಚೀಲ ತಂದು ಸುರಿದು ಆರಿಸ್ಲಿ, ಒಪ್ಪಂತ ಮಾತಿದು. ಆ ಎಲ್ಲರಿಗೂ ಕೇಳಿಸ್ತಾ ಇದೆಯಾ? ಈಗ ನೋಡಿ ನೋಡಿ ಎಷ್ಟು ದೌರ್ಜನ್ಯ ಮಾಡ್ತಾರೆ ನಿಮ್ಮ ಮನುಷ್ಯ ಅಂತ ಹೇಳಿ, ಎಷ್ಟು
ನೋಡಿ ನೋಡಿ ಎಲ್ಲ ಹೋಗಿ.
ನೋಡಿ, ಎಲ್ರು ನೋಡಿ.
ನಿರ್ಣಯಿಸಿ ಇಲ್ಲಿಗೆ ಬಂದಿದ್ದೀವಿ. ನೀವು ಯಾರಿದ್ದೀರಾ ಅವರು ಮಾತಾಡ್ಕೊಂಡು ನಿಮ್ಮ ಐದು.
ತನಿಖೆ ಆಗಿಲ್ಲ, ಇದಾಗಿಲ್ಲ, DYSP ಸಾಹೇಬ್ರು ಇದ್ದಾರೆ. ಇದ್ರ ಬಗ್ಗೆ ನೀವು ಏನ್ ಕ್ರಮ ತಗೊಳ್ತೀರಿ? ಇದು ಇವತ್ತಿನ ತಗೊಳ್ತಾ ಇದೀರಿ. ನಂದು ಒಂದು
ಇದು ಏನು ಕ್ರಮ ಏನು ಇಲ್ಲ, ಯಾರ್ದು ಹಿಂದಿಂದ ಏನಿಲ್ಲ, ಇದಕ್ಕಿರೋದು.
ಅಲ್ಲ ಸರ್, ನನ್ನ ಡಾಕ್ಯುಮೆಂಟ್ಸ್ ಉತ್ತರ ಇದೆ.
ಆಮೇಲೆ ನೀವು ಲೆಟರ್ನು ಕೊಟ್ಟಿದ್ರಿ, ನಿಮಗೆ ಉತ್ತರನೂ ಕೊಟ್ಟಿದೆ. ಇಲ್ಲಿ ಇಂಡಿವಿಜುವಲ್ ಆಗಿ ಈ ವಿಚಾರ ಬಿಟ್ಟು ಬೇರೆ ಬೇರೆ ವಿಚಾರದ ಬಗ್ಗೆ ನಾವು ಯಾವುದನ್ನು ಚರ್ಚೆ ಮಾಡಿಲ್ಲ, ಅದಾಗೋದು ಇಲ್ಲ.
ನಂದು ತಗೋಬೇಕು ಸರ್, ನಂದು ತಗೋಬೇಕು, ನಂದು ತಗೋಬೇಕು. ಸ್ಟೇಷನ್ ಅಲ್ಲಿ ಕಂಪ್ಲೇಂಟ್ ಇದೆ.
ನೀವೇನೋ ಇಲ್ಲಿ ಬಂದು ಗುಂಪ್ನ ಗೋವಿಂದ ಅನ್ನಂಗೆ ಯಾವುದೋ ಪ್ರಶ್ನೆ ಕೇಳಿದ್ರೆ ನಮ್ಮ ಹತ್ರ ಉತ್ತರ ಇಲ್ಲ, ಸುಳ್ಳು ಉತ್ತರ ಕೊಡೋಕ್ಕೆ ಆಗೋದಿಲ್ಲ.
ಅಲ್ಲಲ್ಲ ಅಧ್ಯಕ್ಷರೇ, ನನ್ನ ಅಡಿಕೆ ಲಾಸ್ ಆಗ್ತಾ ಇರೋದು ನಂದು. ಅಲ್ಲ, ನಾನು ಒಬ್ಬ ಹ್ಯಾಂಡಿಕ್ಯಾಪ್ಟು, ನಂದು ಇರೋದು ಅಡಿಕೆ.
ಇದು ಆಗ್ಬೋದಲ್ಲ ಅಂದ್ರಪ್ಪ, ಈ ನಿನ್ನೆ ನಡೆದಿರೋ ವಿಚಾರದಲ್ಲಿ ಇಷ್ಟು ಪ್ರಕ್ರಿಯೆ ನಡೆದಿದೆ, ಇದು ತನಿಖೆನ ಮಾಡ್ತಾರೆ, ಈಗ ಮಾಡ್ತಾರ ಅವರು. ಅದನ್ನ ತಹಶೀಲ್ದಾರಿಗೆ ಬಿಟ್ಟಿದೀವಿ. ಈಗ ಅವರು ಸೀಸ್ ಮಾಡಿದ್ದಾರೆ, ಅದನ್ನ ಆ ಪ್ರಕ್ರಿಯೆನ ಅವರು ಮುಂದುವರಿಸ್ತಾರೆ. ಇದರಲ್ಲಿ ನಂದೇ ಯಾವುದೇ ತರದ್ದು ಪಾತ್ರ ಇರೋದಿಲ್ಲ. ಅದು ತಹಶೀಲ್ದಾರರು, ಪೊಲೀಸರು ಮತ್ತೆ ಸಿಬ್ಬಂದಿಯವರು ಅದನ್ನ ಟೈಮ್ ತಗೊಂಡು, ಯಾಕೆಂದ್ರೆ ಆ ಸೀಸ್ ಆಗಿರೋದನ್ನ ಓಪನ್ ಏನ ಇವತ್ತೇ ಅಪ್ಪ ಈಗಲೇ ಆ ಟೈಮ್ ತಗೊಂಡು ಅದನ್ನ ಮಾಡ್ತಾರೆ. ಈಗ ಏನಿದೆಯೋ ಅದನ್ನೇ ಮಾಡೋದು. ಇದು ಇಷ್ಟು ವಿಚಾರ ಇದೆ, ನಾವು ಮಾಡ್ತೀವಿ. ಆಮೇಲೆ ಇನ್ನೊಂದು ಹೇಳ್ತೀನಿ ಕೇಳ್ರಿ, ನಾಳೆ ನೋಡಯ್ಯ ಇಲ್ಲಿ ಹೇಳ್ತೀನಿ ಕೇಳ್ರಿ, ನಾ ಹೇಳ್ತೀನಿ ಕೇಳ್ರಿ. ಇದನ್ನ ನಾವು ಆಕ್ಚುಲಿ ಸೀರಿಯಸ್ ಆಗಿ ನಾವು ತಗೊಂಡಿದೀವಿ. ಅದ್ರ ಹೊರತಾಗಿ ನಾವು ಇದನ್ನ ಸೀರಿಯಸ್ ಆಗಿ ತಗೊಂಡಿದೀವಿ. ನಾಳೆ ಎಲ್ಲರೂ ಇದೇ ತರನಂತ ತನಿಖೆ ಮಾಡ್ರಿ ತನಿಖೆ ಮಾಡ್ರಿ ಅಂದ್ರೆ ಹಿಂಗ್ ಬಾಗ್ಲಾಕ್ ಮಾಡಕ್ ಆಗೋದಿಲ್ಲ. ನಾವ್ ಯಾವ ಕಾರಣಕ್ಕೂ ನಾಳೆ ನಿಮ್ಮಂಗೆ ಬೇರೆ ರೈತರು ಇದೇ ತರ ಬಂದು ಎಲ್ಲದನ್ನು ಚೆಕ್ ಮಾಡ್ರಿ ಚೆಕ್ ಮಾಡ್ರಿ ಅಂತ ಕುತ್ಕೊಂಡ್ರೆ ಯಾವ್ದನ್ನು ನಾವು ಮಾಡಕ್ ಆಗೋದಿಲ್ಲ. ಅವಾಗ ಆ ದೃಷ್ಟಿಯಿಂದ ಈಗೇನು ಬಂದಿದೆಯೋ ಇದನ್ನ ಮಾಡ್ತೀವಿ. ಅದರ ಹೊರತಾಗಿ ಪದೇ ಪದೇ ಹಿಂಗ್ ಮಾಡ್ಕೊಂತ ಕುತ್ಕೊಂಡ್ರೆ ನಾವೆಲ್ಲಿಗೆ ಹೋಗ್ಬೇಕು? ಇದು ಆಗದೇ ಇಲ್ಲ. ಇದಕ್ಕೆ ಏನಿದೆಯೋ ಅದನ್ನ ಈಗ ಮಾಡ್ತಾರೆ. ಅದನ್ನ ನೀವು ಆ ಟೈಮ್ವರೆಗೂ ಕಾಯ್ಬೇಕಷ್ಟೇ. ಇವತ್ತೇ ಅದನ್ನ ಮೈಕ್ ಯಾಕೆ ಕೊಡ್ಬೇಕು, ಏನು ಅಂತ ಕೊಡ್ಬೇಕು, ಮೈಕ್ ಕೊಡ್ಬೇಕು, ಯಾಕೆ ಕೊಡ್ಬೇಕು? ಕೊಡಕ್ ಆಗಲ್ಲ, ಮೈಕ್ನ ಮೈಕ್ ಕೊಡಕ್ ಆಗಲ್ಲ. ಸುಮ್ಮನೆ ನೀವು ಏನನ್ನ ಹೇಳಿದ್ರು ಮೈಕ್ ಕೊಟ್ಟು ಇನ್ನೊಂದು ಆಗಲ್ಲ. ನೀವು 5 ಜನ ಸೆಲೆಕ್ಟ್ ಮಾಡ್ಕೊಂಡ್ರೆ ಯಾರು ಇಷ್ಟ ಅವರು. ಇದು ಕೂಗೋದೆಲ್ಲ ಬೇಡ ತಮ್ಮ, ನೀನ್ ಕೂಗೋದ್ ಬೇಡ. ಇದನ್ನ ನನಗೂ ಚೆನ್ನಾಗ್ ಗೊತ್ತೈತೆ, ಅರ್ಥ ಆಯ್ತಾ?
ಯಾರು?
ನಾನು ಯಾಕೆ ಕೊಡ್ಬೇಕು ಅಂದ್ರು. ನಿಮ್ ಟೀಮಲ್ಲಿರೋದು ನಿಮ್ ಬೆಲ್ಟಲ್ಲಿರೋ, ನಾನು ಓಟ್ ಹಾಕಿ ಗೆಲ್ಸ್ಕೆ ಅಂತ ಹೇಳಿದ್ನ ಅಂತ ಕೇಳಿದ್ರು. ನಾ ಅವ್ನು ಹೆಂಗ್ ಓಟ್ ಹಾಕಿದ್ರಿ ಅಂದ್ರು. ನಿಮ್ ಬೆಲ್ಟ್ನಾಗೆ ನಿಮ್ ಮುಖ ನೋಡ್ಕೊಂಡು ಅವ್ನಿಗೆ ಓಟ್ ಹಾಕಿದ್ದು ಸರ್. ಅದೇ ಸರ್, ನಿಮ್ಮ ಮೇಲೆ ಸಮಸ್ಯೆ ಆಗ್ತದೆ. ಒಂದ್ ನಿಮಿಷ ಸರ್.
ನಿಮ್ಮ ಬೇಡಿಕೆ ಇತ್ತು, ಅದರ ಪ್ರಕಾರ ನಾವು ಮೂರನೇ ವ್ಯಕ್ತಿ ಬೇರೆದವ್ರ ಪರಿಶೀಲನೆ ಮಾಡ್ಬೇಕಂತ ಇಲ್ಲಿ ರಿಪ್ರೆಸೆಂಟೇಟಿವ್ ಏನು ಬಂದಿದ್ರಲ್ಲ, ನಿಮ್ಮ ಪರವಾಗಿ ನೀವೇನು ಸ್ಟ್ರೈಕ್ ಮಾಡ್ತಾ ಇದ್ರಿ, ನಿಮ್ಮ ಪರವಾಗಿ ಇಲ್ಲಿ ಬಂದಿದ್ರ ಅವರು ನಾವು ಕೂಡ ಈಗ ತೀರ್ಮಾನ ಮಾಡೀವಿ. ಇಲ್ಲಿ ಏನು ಆಡಳಿತ ಮಂಡಳಿ ಎಲ್ಲರೂ ಸೇರಿ ನಿಮ್ಮದು ಬೆಳಿಗ್ಗೆ ಒಂದು ಅಹವಾಲಿತ್ತು, ಏನಂದ್ರೆ ಅವರು ತುಮಕೋಸ್ದವರು ಪರಿಶೀಲನೆ ಮಾಡೋದು ಬೇಡ, ಅಕಸ್ಮಾತ್ ಮಾಡಿದ್ರೆ ಅವ್ರ ಪರವಾಗಿ ಮಾಡ್ಕೊಳೋ ಸಾಧ್ಯತೆ ಇರ್ತೈತಿ ಅಂತ. ಆ ಕಾರಣದಿಂದ ಅವ್ರು ಬೇಡ ಅಂತ ನಿಮ್ಮ ರಿಪ್ರೆಸೆಂಟೇಟಿವ್ಸ್ ಏನು ಬಂದಿದ್ರು ಇಲ್ಲಿ ಅವರು ಕೂಡ ಅಪೋಸ್ ಮಾಡಿದ್ರು. ಅದಕ್ಕೆ ಅದು ಮತ್ತೆ ಮುಂದೋಗಿ ಸಂಜೆ ಇಲ್ಲಿ ತನಕ ಆಯ್ತು. ಈಗ ನೀವ್ ಹೇಳ್ದಂಗೆ ನಾವು ತುಮಕೋಸ್ದವರು ಯಾರು ಬರಂಗಿಲ್ಲ ಅದನ್ನ ಅಡಿಕೆ ಚೆಕ್ ಮಾಡಕ್ಕೆ. ಈ ಕಡೆ ನಿಮ್ ಕಡೆ ಇರೋಂಥವ್ರು ಸಂಬಂಧಪಟ್ಟವ್ರು ಬಂದು ಚೆಕ್ ಮಾಡಲ್ಲ. ಅದಕ್ಕೆ ತಹಸೀಲ್ದಾರ್ ಕಡೆಯಿಂದನೇ ಒಂದು ತಂಡ ನಾವು ಮಾಡಿಬಿಟ್ಟು ಅಡಿಕೆನ ಪರಿಶೀಲನೆ ಮಾಡ್ತೇವೆ. ಥರ್ಡ್ ಪಾರ್ಟಿ ಇನ್ಸ್ಪೆಕ್ಷನ್ ಅಂತಾರೆ ಅದಕ್ಕೆ. ಈ ಕಡೆನೂ ಇಲ್ಲ ಆ ಕಡೆನೂ ಇಲ್ಲ, ಪಾರದರ್ಶಕವಾಗಿ ನಮ್ಮ ನೇತೃತ್ವದಾಗ ನಾಳೆ 11 ಗಂಟೆಗೆ ನಾವು ಮಾಡ್ತೀವಿ. ಮತ್ತೆ ನೀವೇನು ಹೇಳಿದ್ರಲ್ಲ ಅದೇ ರೀತಿನೇ ಹೊರಗಡೆಯಿಂದನ ಕರೆಸಿ, ನಿಮಗೆ ಅವರು ಪರಿಚಯ ಇರಬಾರ್ದು ಅಥವಾ ಇವ್ರಿಗೆ ಪರಿಚಯ ಇರಬಾರ್ದು, ನಾವು ಮೂರನೇ ವ್ಯಕ್ತಿಯನ್ನು ಕರೆಸಿ ಪರಿಶೀಲನೆ ಮಾಡಿ ಅದರ ರಿಪೋರ್ಟನ್ನು ಕೊಡ್ತೀವಿ. ನೀವು ಬೆಳಗ್ಗೆಯಿಂದ ಏನು ಬೇಡಿಕೆ ಸಲ್ಲಿಸಿದ್ರಲ್ಲ ಆ ಬೇಡಿಕೆ ಇದರಲ್ಲಿ ಇದೆ. ಸೊ ಅದಕ್ಕೆ ಎಲ್ಲ ಇಲ್ಲಿ ಒಳಗಡೆ ಏನು ನಿಮ್ಮ ಪರವಾಗಿ ಸೇರಿದಂಥ ಮುಂದಾಳತ್ವ ವಹಿಸ್ಕೊಂಡಾರ ಅದಾರೆ, ನಾನು ತಹಸೀಲ್ದಾರ್ ಅದಾವಿ, ಉಳಿದ ಅಧಿಕಾರಿ ಸಿಬ್ಬಂದಿಗಳದಾರೆ, ಅದಕ್ಕೆ ಬದ್ಧರಾಗ್ಯಾರ. ನೀವು ಅದಕ್ಕೆ ಬದ್ಧಾಗಿ ನಾಳೆ 11 ಗಂಟೆಗೆ ಸೇಮ್ ಏನು ಒಂದು 5 ಜನ ರಿಪ್ರೆಸೆಂಟೇಟಿವ್ ಬಂದಿದ್ರಲ್ಲ ಅವ್ರು ಬರ್ಬೇಕು. ಬಂದ ಮೇಲೆ ನಾವು ವಿಡಿಯೋ ಮಾಡಿಸಿ ಕಂಟಿನ್ಯೂ ಚೆಕ್ ಮಾಡಿಸಿ ಅದನ್ನೊಂದು ರಿಪೋರ್ಟ್ ಮಾಡಿ ವರದಿ ಕೊಡ್ತೇವೆ. ಅಲ್ಲಿವರೆಗೂ ಏನು ನೀವು ಶಾಂತಿ ಕಾಪಾಡ್ಕೊಂಡಿರಿ, ಇದನ್ನ ಹಿಂಗೆ ಕಾಪಾಡ್ಕೊಂಡು ಹೋಗ್ಬೇಕು. ಉಳಿದ ಎಲ್ಲ ಕೆಲಸ ಕಾರ್ಯಗಳು ನಡ್ಕೊಂಡು ಹೋಗ್ತಾವೆ. ನಾಳೆ 11 ಗಂಟೆ ನಾವು ಅಸೆಂಬಲ್ ಆಗಿ ಮಾಡಿಕೊಡ್ತೀವಿ. ಓಕೆ, ಧನ್ಯವಾದಗಳು.